ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರ್. ಈ ದಿನದ ವಿಶೇಷ ಸುದ್ದಿ ಏನಂತಂದ್ರೆ, ಕೊಪ್ಪಳದ ಸಾಹಿತ್ಯ ಭವನದಲ್ಲಿ ಇವತ್ತು ಕೊಪ್ಪಳ ವಿಶ್ವವಿದ್ಯಾಲಯ ಏನಿದೆ, ಕೊಪ್ಪಳ ಯೂನಿವರ್ಸಿಟಿ ವತಿಯಿಂದ ಕರ್ನಾಟಕ ಸುವರ್ಣ ಸಂಭ್ರಮ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ಸಂಘ ಉದ್ಘಾಟನೆ ಸಮಾರಂಭವನ್ನು ಹಮ್ಮಿಕೊಂಡಿದ್ರು. ಈ ಸಂದರ್ಭದಲ್ಲಿ ಅಮೀನ್ ಸಾಬ್ ಹಣಕಾಸು ಅಧಿಕಾರಿಗಳು, ಕೊಪ್ಪಳ ವಿಶ್ವವಿದ್ಯಾಲಯ Koppal, professor K V Prasad ಅವರು ಕುಲಸಚಿವರು, ಪ್ರಭಾರ ಕೊಪ್ಪಳ ವಿಶ್ವವಿದ್ಯಾಲಯ, ಸೊ ಇವರು ಹಾಗೂ ಇನ್ನಿತರ ಮುಖಂಡರು ಪಾಲ್ಗೊಂಡಿದ್ರು. ಜೊತೆಗೆ ಬಸವರಾಜ ರಾಯರೆಡ್ಡಿ ಅವರು, ಏನು ಮಾನ್ಯ ಶಾಸಕರು, ಯಲಬುರ್ಗಾ ವಿಧಾನಸಭಾ ಕ್ಷೇತ್ರ, ಉದ್ಘಾಟನೆ ಮಾಡಿದರು. ಕಲ್ಯಾಣವಾಣಿ ಅನ್ನೋ ಸುವರ್ಣ ಸಂಭ್ರಮ ಸಂಚಿಕೆ ಬಿಡುಗಡೆ ಮಾಡಿದ್ರು. ಅದರ ಜೊತೆಗೆ ಸಂಸದ ಕೆ ರಾಜಶೇಖರ್ ಹಿಟ್ನಾಳ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅವರು ಕೂಡ ಮಾತಾಡಿದ್ದಾರೆ. ಪ್ರೊಫೆಸರ್ ಮುನಿರಾಜು ಎಂ, ಮಾನ್ಯ ಕುಲಪತಿಗಳು, ವಿಜಯನಗರ. ವಿಷಯ ಏನಂತ ಅಂದ್ರೆ, ಈ ಒಂದು ಕನ್ನಡ ಸಂಘ ಉದ್ಘಾಟನೆ ಸಮಾರಂಭ ಆದ ನಂತರ ಮಾನ್ಯ ಮುಖ್ಯಮಂತ್ರಿಗಳು, ಆರ್ಥಿಕ ಸಲಹೆಗಾರರಾಗಿರ್ತಕ್ಕಂಥ ಶಾಸಕರು, ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಬಸವರಾಜ ರಾಯರೆಡ್ಡಿ ಅವರು ಮಾತಾಡಿದ್ರು. ಅಪ್ಪಟೆ ಕನ್ನಡದ ಬಗ್ಗೆ ಮಾತಾಡಿದ್ರು. ಬನ್ನಿ, ಈಗ ಸಂಸದರ ರಾಜಶೇಖರ್ ಹಿಟ್ನಾಳ್ ಅವರ ಬಗ್ಗೆ ಮಾತು ಕೇಳ್ಕೊಂಡು ಬಂದ್ಮೇಲೆ ಅವ್ರ ಬಗ್ಗೆ ಹೇಳ್ತೀನಿ ನಾನು.
ಸಂಸತ್ನಲ್ಲಿ ಇವತ್ತು ಅಧಿವೇಶನದಲ್ಲಿ ಚರ್ಚೆ ಆಗ್ಬೇಕಾದ್ರೆ ಎಲ್ಲರೂ ಬಹಳಷ್ಟು ಮಂದಿಗೆ ಹಿಂದಿ ಬರುತ್ತೆ, ಆದ್ರೆ ತಮ್ಮದೇ ಆದ ಭಾಷೆಯಲ್ಲಿ ಮಾತಾಡ್ತಾರೆ. ಯಾಕಂದ್ರೆ ಅವರು ಅವ್ರ ರಾಜ್ಯಕ್ಕೆ ಕೊಡ್ತಕ್ಕಂಥ ಗೌರವ. ನಮ್ಮಲ್ಲಿ ಒಂದು ಕರ್ನಾಟಕದಲ್ಲಿ ಒಂದು ಏನಿದೆ ಅಂದ್ರೆ, ನಮ್ಮೆಲ್ಲ ಯುವಕರಲ್ಲಿ ಕೂಡ ನಮ್ಮ ಕನ್ನಡ ಬರ್ತಿರ್ತ, ಆದ್ರೆ ನಾವು ಬೇರೆ ಲ್ಯಾಂಗ್ವೇಜ್ ಬಹಳ ಮಾತಾಡ್ತೀವಿ. ಆದ್ರೆ ಮೊದಲು ನಮ್ಮ ನಮ್ಮ ಭಾಷೆಯನ್ನ ನಾವು ಗೌರವಿಸೋಣ, ತದನಂತರ ನಾವೆಲ್ಲ ಭಾಷೆಯನ್ನು ಕೂಡ ಅವಕ್ಕೂ ಕೂಡ ಗೌರವ ಸೂಚಿಸೋ ಕೆಲಸವನ್ನ ಮಾಡೋಣ ಅಂತ ಹೇಳಿ ಈ ಸಂದರ್ಭ ಹೇಳಿ.
ಏನಪ್ಪಾ ಅಂತಂದ್ರೆ, ಕ್ರಿಸ್ತ ಶಕ ಆರನೇ ಶತಮಾನದಿಂದ ಕನ್ನಡದಲ್ಲಿ ಹೊರಡಿಸಿದ ಅನೇಕ ರಾಜಾಜ್ಞೆಗಳನ್ನು ನೋಡಿದಾಗ ಪ್ರಾಕೃತ ಹಾಗೂ ಕನ್ನಡ ಭಾಷೆಗಳನ್ನು ಪ್ರಾರಂಭಿಕ ಮತ್ತು ನಂತರದ ಕಾಲಗಳಲ್ಲಿ ಕ್ರಮವಾಗಿ ಬಳಸಿದ್ರು. ನಂತರ ಬಂದ ಕರ್ನಾಟಕದ ಅರಸರು ಆಡಳಿತ ಉದ್ದೇಶಕ್ಕಾಗಿ ಕನ್ನಡವನ್ನು ಬಳಸ್ತಾ ಇದ್ರು. ಯಾಕೆ ಇವತ್ತು ನಾನು ಈ ಆರನೇ ಶತಮಾನದ ಕನ್ನಡದ ಬಗ್ಗೆ ಹೇಳಿದೆ ಅಂತಂದ್ರೆ, ಉದ್ಘಾಟನೆ ಮಾಡಿರ್ತಕ್ಕಂಥ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಶಾಸಕರು, ಹಿರಿಯರು, ಮಾಜಿ ಸಚಿವರು ಮತ್ತು ಈಗಿನ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರ ಆರ್ಥಿಕ ಸಲಹೆಗಾರರಾಗಿರ್ತಕ್ಕಂಥ ಬಸವರಾಜ ರಾಯರೆಡ್ಡಿ ಅವರು ಸ್ಪಷ್ಟವಾಗಿ ಹೆಮ್ಮೆಯಿಂದ ಕನ್ನಡದ ಬಗ್ಗೆ ಮಾತನಾಡಿದ್ರು.
ನಮಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಕನ್ನಡ ನಾಡಿಗೆ ಮತ್ತು ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಹರಪ್ಪ ಮೊಹೆಂಜೊದಾರೋ ಕಾಲ ಸುಮಾರು ಕ್ರಿಸ್ತಿ ಶಕ ಪೂರ್ವ ಮೂರು ಸಾವಿರ ವರ್ಷ ಆಯಿತು. ಅಂದ್ರೆ ಈಗ ಸುಮಾರು ಐದು ಸಾವಿರ ವರ್ಷಗಳ ಹಿಂದೆನೇ ಕರ್ನಾಟಕ ಪ್ರಾಂತ ಮತ್ತು ಇಲ್ಲಿಯ ಕಾರ್ಯಚಟುವಟಿಕೆಗಳ ವಿಚಾರ ಹರಪ್ಪ ಮೊಹೆಂಜೊದಾರೋ ಸಂಸ್ಕೃತಿಯ ಕಾಲದಲ್ಲಿನೇ ತಿಳಿದಿತ್ತು. ನಮ್ಮ ದೇಶದಲ್ಲಿ ಹಲವಾರು ಭಾಷೆಗಳಿದೆ. ಬಹಳ ಸುಂದರವಾದಂಥ ದೇಶ ನಮ್ಮದು. ಅದರಲ್ಲಿ ಕನ್ನಡ ಭಾಷೆಯೂ ಕೂಡ ಅತ್ಯಂತ ಪುರಾತನವಾದಂಥ ಭಾಷೆ. ಮತ್ತು ಈ ರಾಜ್ಯವನ್ನ ಹಿಂದೆ ಆಡಳಿತ ಮಾಡಿದಂಥ ರಾಜ ಮಹಾರಾಜರ ಭಾಷೆಗಳು ಕೂಡ ಕನ್ನಡವೇ ಆಗಿತ್ತು. ಕನ್ನಡಕ್ಕೆ ಇತಿಹಾಸ ಇದೆ.
ಕ್ರಿಸ್ತಶಕ ಮುನ್ನೂರು ವರ್ಷಗಳ ಹಿಂದೆ ನಮ್ಮ ರಾಜ್ಯದ.
ಒಂದ್ ರೀತಿ ಹೆಂಗಂತಂದ್ರೆ ಅಭಿವೃದ್ಧಿ ಹರಿಕಾರರು ಅಂತ ಏನು ಫೇಮಸ್ ಆಗಿರ್ತಕ್ಕಂಥ ನಮ್ಮ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಬಸವರಾಜ್ ರಾಯರೆಡ್ಡಿ ಅವರು ಕನ್ನಡದ ಬಗ್ಗೆ ಎಷ್ಟೊಂದು ಗೌರವವನ್ನು ಇಟ್ಟುಕೊಂಡು ಎಷ್ಟೊಂದು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅಂದ್ರೆ ಬಹಳ ಹೆಮ್ಮೆ ಅನ್ಸುತ್ತೆ. ಸೊ ನಾವು ನೋಡ್ತಾ ಇದೀವಿ, ರಾಜಕಾರಣಿಗಳ ಪೈಕಿ ಕೆಲವರು ಕನ್ನಡದ ಬಗ್ಗೆ ಅಷ್ಟು ಸ್ಪಷ್ಟವಾಗಿ ಮಾತನಾಡೋದೇ ಕಷ್ಟ. ಮಾತಾಡದಿರ್ಲಿ, ಕನ್ನಡದ ಇತಿಹಾಸವನ್ನೇ ಅರ್ಥ ಮಾಡ್ಕೊಂಡಿರಲ್ಲ, ಕನ್ನಡಕ್ಕೆ ಸ್ಪಷ್ಟ ಸ್ಥಾನಮಾನನೇ ಕೊಡ್ತಾ ಇರಲ್ಲ. ನೀವು ಒಂದ್ಸರಿ ಯಲಬುರ್ಗಾ ಕ್ಷೇತ್ರಕ್ಕೆ ಒಂದ್ಸರಿ ಭೇಟಿ ಕೊಡಿ, ಅಲ್ಲಿ ರಸ್ತೆಗಳು ಹೇಗಿದಾವೆ ನೋಡ್ಕೊಂಡು ಬರ್ರಿ. ಮುಖ್ಯವಾಗಿ ಒಬ್ಬ ವ್ಯಕ್ತಿ ಒಂದು ಮನೆಯ ಹೊಸಲು ದಾಟಿದ ನಂತರ ಆತನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಕ್ರಮೇಣ ನಗರ ಬಿಟ್ಟು ಹೊರಗಡೆ ಹೋಗಿ ಬಂದು ಗೂಡು ಸೇರ್ಬೇಕು ಅಂತಂದ್ರೆ, ಬದುಕಿ ಗೂಡು ಸೇರ್ಬೇಕು ಅಂತಂದ್ರೆ ರಸ್ತೆಗಳು ಸುರಕ್ಷಿತವಾಗಿರ್ಬೇಕು, ರಸ್ತೆಗಳು ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ವಿಷನ್ ಆಗಿದೆ. ಇವತ್ತು ರಸ್ತೆಗಳ ಬಗ್ಗೆ ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ ಬಸವರಾಜ್ ರಾಯರೆಡ್ಡಿ ಅವರ ಹೆಸರೇ ಬರುತ್ತೆ, ಯಾರ ಬೈಲಾದ್ರೂ ಕೇಳಿ. ಕೊಪ್ಪಳ ಜಿಲ್ಲೆಯ ಅತಿ ಹಿಂದುಳಿದ ತಾಲೂಕು ಅನ್ಸ್ಕೊಂಡಿದ್ದ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರ ಒಂದ್ ಕಾಲದಲ್ಲಿ ಯಾವಾಗ ಯಾವಾಗ ರಾಯರೆಡ್ಡಿ ಅವರು ಆಯ್ಕೆ ಆಗ್ತಾ ಬಂದ್ರು ಆಯ್ಕೆ ಆಗ್ತಾ ಬಂದ್ರು ಅವಾಗೆಲ್ಲ ಏನಾಯ್ತು ಅಂತಂದ್ರೆ ಅಲ್ಲಿ ರಸ್ತೆಗಳು ಬಹಳ ಚೆನ್ನಾಗಿ ನಿರ್ಮಾಣ ಆದವು. ಎಲ್ಲ ಒಂದ್ ಕಡೆ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇರ್ಬೋದು, ಆದ್ರೆ ಸ್ಪಷ್ಟವಾಗಿ ಇವತ್ತು ಕನ್ನಡದಲ್ಲಿ ಮತ್ತು ಕನ್ನಡ ಶಾಸ ಸ್ಥಾನಮಾನದ ಬಗ್ಗೆ ಮಾತನಾಡಿರ್ತಕ್ಕಂಥ ಶಾಸಕರ ಬಗ್ಗೆ ಇವತ್ತು ಹೇಳ್ಬೇಕಂತಂದ್ರೆ ಒಂದು ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನು ತೆಗೆದುಕೊಳ್ಳೇಬೇಕು ನಾವು ಇವತ್ತು. ಸೊ ಹಾಗಾಗಿ ಇವತ್ತು ಕನ್ನಡಕ್ಕಿರ್ತಕ್ಕಂಥ ಸ್ಥಾನಮಾನವನ್ನ ನಿಜವಾಗ್ಲೂ ನೀವು ಹೆಮ್ಮೆಯಿಂದ ಹೇಳಿದ್ರಿ ಶಾಸಕರೇ.